ಅಂದ್ರ ಜಾನಕಿನೂ ಇಲ್ಲ, ಕಿರಣನೂ ಇಲ್ಲ, ಗೌರಿನೂ ಇಲ್ಲ, ವಿನಯ್ನೂ ಇಲ್ಲ, ಈಗ ನಿಮ್ಮ ಮನೆಯವರ ಅಕ್ಕರು ಇಲ್ಲ. ಅಂದ್ರೆ ಈಗ ಐದು ಮಂದಿನೂ ಅವ ಕಿಡ್ನಾಪ್ ಮಾಡ್ಯಾನ. ಮಾವರ ಏನ್ರಿ ಇದು?
ಹೆದರ್ಬೇಡ್ರಿ ಅಕ್ಕರ, ಹೆದರ್ಬೇಡ್ರಿ. ನಾನು ಈಗ ಪೊಲೀಸರಿಗೆ ಫೋನ್ ಮಾಡ್ತೀನಿ ರೀ, ಪೊಲೀಸರು ಬರ್ತಾರ, ಹೆದರ್ಬೇಡ್ರಿ. ಅವ ಏನು ಮಾಡಕ್ ಸಾಧ್ಯ ಇಲ್ರಿ.
ಅಂಕಲ್, ನಿಮಗ ಅವನ ವಿಷಯ ಗೊತ್ತಿಲ್ರಿ? ಖರೇನ ಅವನ ವಿಷಯ ಗೊತ್ತಿಲ್ಲ ನಿಮಗ?
ಆತವ, ಮೊದ್ಲ ನಾವಲ್ಲಿ ಹೋಗೋಣ. ಆ, ರಾಘು, ಪೊಲೀಸರಿಗೆ ಇನ್ಫಾರ್ಮ್ ಮಾಡಿ ಏನಪ್ಪ ನೀ? ಹ್ಞೂ ರೀ ಅಂಕಲ್, ಮಾಡೀನ್ರಿ. ಹಾಂ ಸರಿ, ಬರ್ರಿ, ನಾವು ಹೋಗೋಣ ಅಲ್ಲಿಗೆ. ನಡಿ.
ರೀ ರೀ ರೀ
ಹಾ, ಸವಿತಾ, ಏನಾತು?
ರೀ, ಆ ಯಾರೋ ನಾಲ್ಕು ಮಂದಿ ನನ್ನ ಓಡಿಸ್ಕೊಂಡು ಓಡಿಸ್ಕೊಂಡ್ ಬಂದ್ರಿ. ನಾ ಹೆಂಗೆಂಗೋ ಯಾರ್ಯಾರ್ದೋ ಮನ್ಯಾಗ ಹೋಗ್ಕೊಂಡು ತಪ್ಪಿಸ್ಕೊಂಡ್ ಬಂದಿನ್ರಿ. ಅಪ್ಪ, ನಿಜವಾಗ್ಲೂ ನಂಗೆ ಬಾಳ ಅಂದ್ರೆ ಬಾಳ ಹೆದರಿಕೆ ಆತು.
ಇವ ಇಲ್ಲದನ ಪವನ?
ಪವನ ಅಪ್- ಪವನ್ ಮನ್ಯಾಗ ಇರ್ಬೇಕು. ಅ- ಅವ ಇಲ್ಲ ಮನ್ಯಾಗ. ಇವರೆಲ್ಲ ಯಾಕೆ ಬಂದಾರ? ಈ- ಈ- ಏನಾತ್ರಿ ಪಾರ್ವತಿ ಅವರೇ?
ಅದೇನಾತಂತ ಹೇಳ್ತೀನಿ, ಪವನ ಮನೆಯಾಗಿಲ್ಲ.
ಏನಾಗತೈತಿದು?
ಆ, ಅಂಕಲ್ ಬರ್ರಿ, ನಾವಿಲ್ಲಿ ನಿಂತ್ಕೊಂಡು ಮಾತಾಡೋದ್ರಿಂದ ಏನು ಉಪಯೋಗ ಇಲ್ಲ. ಅವ ಕಾಳು ಇದನ್ನೆಲ್ಲ ಮಾಡಕ್ ಹತ್ತಿರೋದನ್ನ ಆಸ್ತಿ ಆಸೆಗೆ. ಅವ ಏನು ಮಾಡಲ್ಲ, ಅವಂಗ ರೊಕ್ಕ ಬೇಕು, ರೊಕ್ಕ ಸಂಬಂಧ ಇಷ್ಟೆಲ್ಲ ಮಾಡಕತ್ತಾನ. ಈ ಸರಿ ಮಾತ್ರ ಆ ಕಾಳಿನ ಪರ್ಮನೆಂಟ್ ಆಗಿ ಜೈಲೇ ಕುಂದಿರ್ಸ್ತಾನ, ಬಿಡೋದಿಲ್ಲ.
ಏನ್ ಹೇಳಕತ್ತೀರಿ? ಕಾಳಿ ಯಾಕ ನನ್ ಮಗನ್ ಕಿಡ್ನಾಪ್ ಮಾಡ್ತಾನ? ಪವನ್ ಇಲ್ಲ ಈಗ.
ನಡಿ, ಪವನ್ ಒಬ್ನ ಅಲ್ಲ, ಯಾರು ಇಲ್ಲ ಮನೆಯಾಗ ಹುಡುಗರು ಎಲ್ರೂ ಕಿಡ್ನಾಪ್ ಮಾಡ್ಯಾನವ. ನಾನ್ ಅನ್ಕೊಂಡಿದ್ವಿ ನಿನ್ನೂ ಕಿಡ್ನಾಪ್ ಮಾಡ್ಯಾನ ಅಂತಂದು, ನೀನ್ ಅದಿದಿ, ಈಗ ನಿನ್ನೂ ಪ್ರಯತ್ನ ಮಾಡ್ಯಾನ. ಯಾರ ಯಾರೋ ಓಡಾಡ್ದಂಗ ಆಗತ್ತಿಲ್ಲ.
ಅವರ ಇರ್ಬೇಕ್ರಿ, ನನ್ನ ಅಟ್ಟಿಸ್ಕೊಂಡ್ ಬಂದ್ರಲ್ಲ ಅವರ ಇರ್ಬೇಕು ರೀ. ಲಘು ಪೊಲೀಸರು ಫೋನ್ ಮಾಡ್ರಿ.
ನಾನು ಬಂದೂಕೆಲ್ಲೈತಿ? ಒಬ್ಬೊಬ್ಬವನ್ನ ಡಮ್ ಡಮ್ ಅನ್ಸೇ ಬಿಡ್ತೀನಿ ನಾನು. ನನ್ನ ಮಕ್ಕಳನ್ನ ಕಿಡ್ನಾಪ್ ಮಾಡ್ತಾರ ಇವ್ರು ಸುಳೆ ಮಕ್ಕಳು. ದೋಸ್ತ, ಒಂದು ತಾಳ್ಮೆಯಿಂದಿರು, ನೋಡಣ ಬಾ, ಯಾರನ್ನ ನೋಡೋಣ. ಅಂಕಲ್, ನೀವು ಒಂದ್ ನಿಮಿಷ ಇಲ್ಲೇ ಇರ್ರಿ. ಪೊಲೀಸರು ಬರೋವರೆಗೂ ನಾವೆಲ್ಲೂ ಹೋಗೋದ್ ಬೇಡ, ಪೊಲೀಸರ ಜೊತೆಗೆ ಹೋಗೋಣ. ಬಾಗ್ಲೆಲ್ಲ ಹಾಕಿತ್ತಂತ ಒಂದ್ಸರಿ ನೋಡ್ಕೊಂಡ್ ಬಂದ್ಬಿಡ್ತೀನಿ. ಅವ ಮೊದ್ಲ ಕಾಳಿ ಹೆಂಗ್ ಹೆಂಗ್ ಯೋಚನೆ ಮಾಡ್ತಾನಂತ ಹೇಳಕ್ ಆಗಲ್ಲಪ್ಪ. ರಾಘು, ಹುಷಾರು.
ನ್- ನಾನು ಬರ್ತೀನಿ ಬಾರಪ್ಪ. ಪೊಲೀಸರು ಬರೋವರೆಗೂ ಯಾರು ಇಲ್ಲಿಂದ ಹೋಗೋದ್ ಬೇಡ. ಆದ್ರೆ ನನ್ ಮಕ್ಕಳು ರೀ, ಬಾಳ ಹೆದರಿಕೆ ಆಗತ್ತೈತ್ರಿ. ನನ್ನ ಮಕ್ಳು ಏನಾರ ಮಾಡಿದ್ರಿ ಏನ್ ಮಾಡ್ರಿ ಅವು ಕಾಲಿ? ಅಯ್ಯೋ ದೇವ್ರೇ, ನನ್ ಕೈ ಕಾಲ ಆಡುವಲ್ವಲ್ಲಪ್ಪ.
ನೀ ಹೋಗ್ಬೇಡ, ನಾನು ರಾಘು ಹೋಗಿ ಹಾಕಿ ಬರ್ತೀವಿ, ಎಲ್ಲಾರು ಇಲ್ಲೇ ಇರ್ರಿ. ಈಗಂಕರು ಅಲ್ಲಿ ಯಾರೂ ಇಲ್ಲ, ಎಲ್ಲ ಬಾಗ್ಲು ಹಾಕಿ ಬಂದೀನಿ, ಮುಂಬಾಗ್ಲು ಹಾಕಿನಿ. ಇನ್ನು ಪೊಲೀಸರು ಬಂದು ಕರೆಯವರೆಗೂ ನಾವು ಯಾರು ಹೊರಗೆ ಹೋಗ್ತಕ್ಕದ್ದಲ್ಲ.
ಯಪ್ಪ ದೇವ್ರೇ, ನನ್ನ ಮಕ್ಳಿಗೆ ಏನೂ ಆಗ್ಬಾರ್ದಪ್ಪ. ನನ್ನ ಮೂರು ಮಕ್ಕಳು ಅವನ ಕೈಯಾಗದಾರ. ಅಯ್ಯೋ.
ಯಾರದಿರಿ ಮನ್ಯಾಗ? ಯಾರ ಅದಿರಿನ? ಹಲೋ?
ಹಾ, ಈ- ರೀ, ಯಾರು ಇದು?
ಆಂಟಿ, ಆ, ಬಹುಶಃ ಪೊಲೀಸರು ಇರಬೇಕು, ನೀವು ಇಲ್ಲೇ ಇರ್ರಿ, ನಾ ಹೋಗಿ ನೋಡ್ತೀನಿ. ಹಾ ಸರ್, ಬರ್ರಿ ಬರ್ರಿ, ಒಳ ಬರ್ರಿ, ನಾವ ಫೋನ್ ಮಾಡಿದ್ದು. ಹಾ, ಇರ್ಲಿ ಇರ್ಲಿ, ಆ, ಈಗ ಬರ್ರಿ, ಈಗ ಅಲ್ಲೋಗಿ ನೋಡೋಣ, ಅಲ್ಲಿ ಏನ್ರ ಇಟ್ಟಾನ ಅವ್ರ ಮನ್ಯಾಗ ಅಂತ ಹೇಳಿ. ಅಲ್ಲಿಲ್ಲ ಅಂದ್ರೆ ನಾವು ಇನ್ವೆಸ್ಟಿ ಇನ್ವೆಸ್ಟಿಗೇಷನ್ ಶುರು ಮಾಡ್ತೀವಿ. ಬರ್ರಿ, ನಿಮ್ಮೂರಿಗೆ ಹೋಗೋಣ. ಹಾ ಸರ್, ಆಯ್ತು ಸರ್. ಅಂಕಲ್, ಅಂಕಲ್ ಬರ್ರಿ, ಹೋಗೋಣ ಬರ್ರಿ. ನಾವು ಸರ, ನೀವು ಜೀಪ್ನಾಗ ಹೋರಿ, ನಾವು ಕಾರ್ನಾಗ ಬರ್ತೀವ್ರಿ ಎಲ್ಲ. ಹಾ ಹಾ ಆಯ್ತು ಅಂಕಲ್, ಬರ್ರಿ ಬರ್ರಿ, ಹೋಗಣ ಬರ್ರಿ, ಲಘು ಲಘು ಬರ್ರಿ.
ರೀ, ನೀವು ನಡ್ರಿ, ನಾ ಕದ ಹಾಕೊಂಡ್ ಬರ್ತೀನಿ. ಇದೇನಪ್ಪ ದೇವ್ರೇ.
ಏ ಕಾಳಿ, ಏ ಕಾಳಿ, ಎಲ್ಲದಿ ಲೋಫರ್ ನನ್ ಮಗನೇ, ಸುಳ್ಳ ಮಗನೇ, ಎಲ್ಲದಿ ನೀನು?
ಏ ಕಾಳಿ, ಲೋ ಭಾಡೆ, ಊರ್ ಭಾಡೆ, ನಿನ್ ಹ್ಯಾ ಎತ್ತಿ ಎಲ್ಲದಿಲ್ಲೋ?
ಅಂಕಲ್, ಯಾರು ಇದ್ದಂಗಿಲ್ರಿ ಮನ್ಯಾಗ, ನೀವಿಲ್ಲೇ ಇರ್ರಿ, ನಾ ಮ್ಯಾಗ ಅಲ್ಲೆಲ್ಲ ಬ್ಯಾರೆ ಕಡೆ ಹೋಗಿ ನೋಡ್ ಬರ್ತೀನಿ. ಹ್ಞೂನಪ್ಪ, ನೋಡೋಗು.
ಯಾರು ಓ ಅನ್ವಲ್ರಲ್ಲ ಗಂಗಾ, ಏನ್ ಮಾಡೋದಿದು? ಕಾಳಿ ಮೊದ್ಲ ಸರಿ ಇಲ್ಲ. ಅಪ್ಪ, ಅಣ್ಣ, ಜಾನಕಿ.
ಹೆದರ್ಬೇಡವ, ಏನೂ ಆಗಲ್ಲ, ಒಂದಿಷ್ಟು ಸಮಾಧಾನದಿರು, ಏನೂ ಆಗಲ್ಲ. ನೀವೆಲ್ಲರೂ ಇಲ್ಲೇ ಇರ್ರಿ, ನಾ ಹೋಗಿ ಒಂದಿಷ್ಟು ಮನೆಯೆಲ್ಲ ಸುತ್ತಮುತ್ತ ನೋಡ್ಕೊಂಡ್ಬರ್ತೀನಿ.
ಹೆದರ್ಬೇಡ, ಏನು ಆಗಲ್ಲ, ಹೆದರ್ಬೇಡ.
ಆ, ಎಲ್ಲೋದ್ರಮ್ಮ ಗೌಡ್ರು?
ಸರ, ಅವ್ರ ಹಂಗ ಸುತ್ತಮುತ್ತ ಹುಡ್ಕಕ್ ಹೋದ್ರಿ.
ಇಲ್ಲಮ್ಮ, ಆ, ನಾವು ಹುಡ್ಕಾಕತ್ತೀವೆಲ್ಲ, ನಮ್ಮ ಕಡೆಯವರ ಹುಡುಕಿದ್ರು, ಎಲ್ಲೂ ಯಾರು ಇಲ್ಲ. ಆ, ಬಹುಶಃ ಬ್ಯಾರೆ ಜಾಗದಾಗ ಇಟ್ಟಾನ. ನಿಮ್ಗೆ ಅವ್ನ್ ಗೊತ್ತಿರತ್ತ, ಅವ ಇಂಟೆಲಿಜೆಂಟ್ ಅದಾನ. ಮನ್ಯಾಗ ಇಟ್ರ ನೀವೆಲ್ಲರೂ ಇಲ್ಲಿ ಬರ್ತೀರಂತ ಗೊತ್ತೈತಿ. ಈಗ ಅವ್ರನ್ನ ಎಲ್ಲಿ ಐದು ಮಂದಿನೂ ಎಲ್ಲಿ ಇಟ್ಟಾನ ಅಂತ ಹುಡುಕ್ಬೇಕಾಯ್ತು ಈಗ.
ಗೌರಿ, ಕಿರಣ, ಯಪ್ಪ, ಕಿರಣ, ಪವನ, ಅಯ್ಯೋ ರಾಮ ಪರಮಾತ್ಮ, ಶಿವಪ್ಪ, ಏನಿದು?
ಗಾಬರಿ ಬಿಡ್ರಮ್ಮ, ಗಾಬರಿ ಆಗ್ಬೇಡ್ರಿ.
ರೀ, ಸಿಕ್ರನ್ರಿ ಹುಡುಗರು? ಇಲ್ಲ ಕಾಳಿರದ ನನ್ನ.
ಆ, ನೀವೊಂದು ಸ್ಟೇಷನಿಗೆ ಬಂದು ಕಂಪ್ಲೇಂಟ್ ಕೊಡಿ. ನಮ್ಮ ಅತ್ತಿಗೆಮ್ಮರ್ನು ಯಾರೋ ನಾಲ್ಕು ಮಂದಿ ಅಟ್ಟಿಸ್ಕೊಂಡ್ ಬಂದ್ರಂತ ಸರ. ನಮಗ ಸ್ವಲ್ಪ ಪ್ರಾಬ್ಲಮ್, ನಮಗ ಭಯ ಐತ್ ಸರ, ನಂಗ ಪ್ರಾಬ್ಲಮ್ ಆಕತೈತ್ರಿ ಆ ಕಾಳಿಯಿಂದ ನಮ್ಮ ಫ್ಯಾಮ್ಲಿಗೆ. ದಯವಿಟ್ಟು ನೀವು ನಮ್ಗೆ ಸೆಕ್ಯೂರಿಟಿ ಕೊಡ್ಬೇಕು ಸರ. ಆಯ್ತು, ನೀವು ಒಂದು ಅಪ್ಲಿಕೇಶನ್ ಬರ್ದು ಕೊಡಿ, ಈ ಥರ ಯಾ ಎದಕ್ಕೆ ಏನು ಅಂತ ಬರೆದು ನನಗೆ ಒಂದು ಕಳಿಸ್ಕೊಡಿ. ನಾನು ಅದನ್ನು ನಮ್ಮ ಮೇಲ್ ಕಳಿಸಿ ನಿಮ್ಗೆ ಅರೇಂಜ್ ಮಾಡ್ಕೊಡ್ತೀನಿ ಸೆಕ್ಯೂರಿಟಿನ. ಯಾರು ಟೆನ್ಷನ್ ಆಗಬೇಡಿ, ಹುಡ್ಕೋ ಜವಾಬ್ದಾರಿ ನಮ್ಮದು, ಏನೂ ಆಗಲ್ಲ. ಅವಂಗೆಲ್ಲ ಅಷ್ಟಕ್ಕೊಂದು ಸೀನ್ ಇಲ್ಲ ಆಯ್ತಾ. ಅವನು ಇರೋದ ಬಿಟ್ಟಿ, ಅವ್ ಖಾಲಿ ಸುಮ್ಮನೆ ಅವನು ಒಂದು ಇಪ್ಪತ್ತು ಸರಿ ಜೈಲ್ಗೆ ಹೋಗಿ ಬಂದ್ರು ಅವ್ನ್ ನಾಚಿಕೆ ಮಾನ ಮರ್ಯಾದೆ ಇಲ್ಲ. ಯಾರು ಟೆನ್ಷನ್ ಆಗಬೇಡಿ, ನಾವು ಅದೀವಿ ಪೊಲೀಸರು, ನಮ್ಮ ಮೇಲೆ ನಂಬಿಕೆ ಇಡ್ರಿ ಆಯ್ತಾ. ಸರ್, ಅದೇನೇನು ಪ್ರೊಸೀಜರ್ ಐತಿ ಅದನ್ನೆಲ್ಲ ನಾ ಮಾಡ್ತೀನಿ ರೀ. ಬೇಡ, ಯಾರು ಹೋಗ್ಬೇಡಿ, ನಾನೇ ಸರ್ ಜೊತೆಗೆ ಹೋಗ್ತೀನಿ. ಸರ್, ನಾನು ನಿಮ್ಮ ಜೊತೆ ಬರ್ತೀನಿ ರೀ. ಈಗ ಇವ್ರನ್ನ ಎಲ್ಲರೂ ಒಂದು ಸೇಫ್ ಪ್ಲೇಸಿಗೆ ಎಲ್ಲರನ್ನೂ ಇಡ್ಬೇಕು ಸರ್, ಯಾಕಂದ್ರೆ ಇಡೀ ಫ್ಯಾಮ್ಲಿಗೆ ನಂಗೆ ಕಾಳಿಯಿಂದ ಬೆದರಿಕೆ ಐತಿ, ಎಲ್ಲಿ ಏನು ಮಾಡ್ತಾರನ್ನ ಭಯದಾಗ ಇರೋಕ್ಕಾಗಲ್ಲ ಸರ್. ಅದಕ್ಕೆ ನಾವು ಎಲ್ಲರ ನಮ್ಗೊಂದು ಸೇಫ್ ಪ್ಲೇಸ್ ನೀವು ಮಾಡ್ಕೊಡ್ಬೇಕೀಗ. ಆಯ್ತಾಯ್ತು, ನೀವು ಟೆನ್ಷನ್ ಆಗ್ಬೇಡಿ, ನೀವು ಬರ್ರಿ, ನನ್ನ ಜೊತೆಗೆ ಬನ್ನಿ.
ಯಾರ್ದದು ಫೋನು? ರಿಸೀವ್ ಮಾಡು. <laughs> ಏ ಕಾಳಿ, ಮರಳು ಮಾಡಿ ನಮ್ಮ ಅಕ್ಕನ್ನು ನನ್ನಿಂದ ದೂರ ಮಾಡಿ ಆರಾಮಾಗಿ ನೆಮ್ಮದಿಯಾಗಿ ಇದ್ಬಿಡ್ಬೇಕು ಅಂತ ಅನ್ಕೊಂಡಿಯ? ಆ ಆ, ಮಾವ, ನಿನ್ ಮಗಳನ್ನ ಎತ್ತಾಕೊಂಡು ಹೋಗ್ಬೇಕು ಅನ್ಕೊಂಡೆ. ಏನ್ ಮಾಡ್ತಿ, ಸರ್ಹದ್ದಕ್ಕಾದಂಗ್ ಕಾಯ್ತಿಯಲ್ಲ ಅಕ್ಕಿನ. ಅದಕ್ಕ ನಿನ್ ಸಣ್ಣ ಮಗಳು, ಅಳಿಯ, ಅವ್ನ ನನ್ನ ತಮ್ಮರು ಓಸ್ರು ಬಕ್ರ ಸಿಕ್ಕಂಗ ಪುತು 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 ಅಂತ ಸಿಕ್ಬಿಟ್ರು ನನ್ನ ಕೈಯಾಗ. ಏಯ್, ಏನ್ ಬೇಕು ನಿನಗ? ನೋಡ, ನನ್ನ ಮಗಳಿಗಾಗ್ಲಿ ನನ್ನ ಅಳಿಯಾಗಾಗ್ಲಿ ಏನಾರ ಆಯ್ತಂದ್ರೆ ಮಾತ್ರ ನಾನು ನಿನ್ನ ಯಾವ್ದ ಕಾರಣಕ್ಕೂ ಬಿಡೋದಿಲ್ಲ. ಮಾವ, ಜಾಸ್ತಿ ಟೆನ್ಷನ್ ಮಾಡ್ಕೋಬೇಡ. ಈ ವಯಸ್ಸಿಗೆ ಟೆನ್ಷನ್ ಮಾಡ್ಕೊಂಡ್ರ ಮ್ಯಾಗ ಹೋಗ್ಬಿಡ್ತೀವಿ ಒಂದ ಸರಿಗೆ. ಟೆನ್ಷನ್ ಎಲ್ಲ ಮಾಡ್ಕೋಬೇಡ ಮಾವ, ಆರಾಮಾಗಿರು. ಏನು ಮಾಡಿಲ್ಲಪ್ಪ. ನಿನ್ನ ಮಗಳು, ನಿನ್ನ ಅಳಿಯ, ಅವ್ರ ಅಣ್ಣ, ನಿನ್ ಸೊಸಿ ಏನೇನೂ ಆಗಿಲ್ಲ ಅವ್ರಿಗೆ, ಆರಾಮಾಗದಾರ ಐದು ಮಂದಿ. ಅವ್ರಿಗೇನಾರ ಮಾಡ್ತೀನಿ ಅಂತ ನೀ ಕನಸ್ನ್ಯಾಗನು ನೆನ್ಸ್ಕೆಬೇಡ. ಹೇಳಿ ನೋಡ್, ನಾನು ಒಂದ ಒಂದು ಒಂದ ಒಂದು ಸಣ್ಣದ ಏನಾರ ಕರೋಜ್ ಆದ್ರೂನು ಹೇಳ್ತೀನಿ, ನಾನು ನಿನ್ನ ಯಾವ್ದ ಕಾರಣಕ್ಕೂ ಉಳ್ಸೋದಿಲ್ಲ ನಾನು ನಿನ್ನ. ಅಯ್ಯೋ ಮಾವ, ನಿನಗಷ್ಟಕ್ಕೊಂದು ನಾ ತ್ರಾಸ ಕೊಡಲ್ಲ. ಯಾಕೆ ನೀನು ಅಷ್ಟು ತ್ರಾಸ ತಗೋತಿ? ನೋಡಪ್ಪ, ನನಗ ನಿನ್ ಮಗಳು ಬೇಡ, ಇವ್ರು ಇಟ್ಕೊಂಡು ನಾನು ಏನ್ ಮಾಡ್ಲಿ? ಐದೇನ್ ಮಂದಿನ ನನಗ್ ಜನ ಇಲ್ಲಿ ಇಲ್ಲಿ ನೋಡ್ಕೊಳಕ್ ಅವ್ರನ್ನ. ಒಂದ ಒಂದು ಬಂದೂಕು ಒಬ್ಬವನ್ ಹಣೆಗಿಟ್ಟಿನಿ, ನಾಲ್ಕು ಮಂದಿ ನಿಂತಾರ. ಈ ಬಂದೂಕಿಗಿರಷ್ಟು ಬೆಲೆ ನನ್ನ ಮಾತಿಗಿಲ್ಲ ಮಾವ. ಅರ್ಥತ ಮಾವ?
ಏ ಕಾಳಿ, ಏನ ಏನ್ ಮಾತಾಡಕತ್ತಿ ನಿಮ್ಮ ಮಾವನ ಹತ್ರ? ಮನುಷ್ಯನ ನೀನು? ಆ ಈಟಿದ್ದಾಗಿದ್ದ ನೀನ್ ಸಾಕಿ ಬೆಳೆದಿರೋ ತಂದೆ ತಾಯಿಗೂ ಮರ್ಯಾದೆ ಕೊಳ್ಳಾರ್ದ, ನನಗೂ ಮರ್ಯಾದೆ ಕೊಳ್ಳಾರ್ದ ಇಷ್ಟು ಜೀವ ತಿನ್ನಕತ್ತಿಯಲ್ಲ, ನಿನಗೆ ಸರಿ ಅನ್ಸುತ್ತ ಕಾಳಿ ಇದು?
ಮಾವ, ಒಂದೀಟು ಲೋಡ್ ಸ್ಪೀಕರ್ ಹಾಕಪ್ಪ, ನಮ್ಮ ಅಕ್ಕ ಯಾಕೋ ಬಾಳ ಹಾರಾಡಕತ್ತಾಳ ಹಿಂದ. ಅಕ್ಕ.
ಕಾಳಿ, ಏನ್ ಬೇಕು ನಿನಗ? ಯಾಕೆ ಹಿಂಗ್ ಮಾಡಕತ್ತಿ ನೀನು? ಅಲ್ಲಿ ಅವನು ಅಪ್ಪನ್ನು ಹೊರಗಾಕಿ ಅಂತ ಈಗ ಇವ್ರನ್ನ ಕರ್ಕೊಂಡು ಹೋಗಿ ಕುಂತ್ಕೊಂಡ್ರೆ ನಿನಗೆ ಏನ್ ಸಿಗುತ್ತಲ? ಏನ್ ಸಿಗತ್ ನಿನಗ?
ಹಾ, ಎಷ್ಟಾಗ್ಲಿ ನಮ್ಮಕ್ಕಲ್ಲವ ನೀನು ಪಾರ್ವತಿ. ಒಳ್ಳೆ ಕೆಲಸ ಮಾಡ್ದವ. ಹ್ಮ್ ವಿಷಯಕ್ಕೆ ಬಂದಿ ನೋಡು. ನಿನ್ ಗಂಡಗೆ ಹೇಳು, ನನಗೇನ್ ಬೇಕು ಹೇಳೋದೇನೈತಿ. ಲೌಡ್ ಸ್ಪೀಕರ್ ಹಾಕೇನ, ಕೇಳಿಸ್ಕೋ.
ಯಪ್ಪ, ನಿನಗೆ ಏನ್ ಬೇಕು ಹೇಳೋ ಯಪ್ಪ, ಕೊಟ್ಟು ಬಿಡ್ತೀನಿ. ನೀ ಎಷ್ಟದಿಯಲ್ಲ ಅಷ್ಟುದ್ದನು ನಿನಗೆ ಸುರಿತೀನಿ ತಂದು. ನನ್ನ ಮಕ್ಕಳಿಗೆ ಏನು ಮಾಡಬೇಡ.
ಓಹೋಹೋ, ಆಕಿ ಡುಮ್ಮವ್ವ. ಆ ಡುಮ್ಮವಕ್ಕ.
ಏಯ್, ಊರ್ ಬಾಡೆನ ಒಯ್ದು ನಿನ್ನ
ಏನು ಮಾಡೋಕ್ಕಾಗಲ್ಲ. ಹೇಳೋದನ್ನ ಎಲ್ರೂ ತೆಪ್ಪು ಕೇಳಿಸ್ಕರಿ. ಹೇಳು, ನಿಂಗೇನ್ ಬೇಕು ಹೇಳು. ನಂಗಂತೂ ನಿನ್ ಮಗಳ ಮೇಲೆ ಏನ್ ಇಂಟ್ರೆಸ್ಟು ಇಲ್ಲ. ಯಾಣೆ ಮಗಳರ ಮದುವೆಯಾಗಿ ಚಂದಗ ಆರಾಮಾಗಿರೋಣ ಅಂದ್ರ ಆಕಿನಾಗ್ಲೇ ಮದುವೆ ಮಾಡಿ ಕೊಟ್ಬಿಟ್ಟಿ. ಈಗ ನನಗೂ ಸೆಕೆಂಡ್ ಹ್ಯಾಂಡ್ ಮದುವೆ ಆಗಕ್ಕೆ ಇಷ್ಟ ಇಲ್ಲ ಬಿಡ, ಅದು ಬೇಡ, ತಂಟೆಗೆ ಹೋಗಲ್ಲ ನಾನೀಗ. ನೋಡು, ನನಗೀಗ ಬೇಕಾಗಿರೋದು ನಿನ್ನ ಆಸ್ತಿ. ಏ ಪೂರ ಕೇಳಲ್ಲ ಮಾವ ನಾನು. ನನಗೆ ನಿನ್ನ ಅರ್ಧ ಆಸ್ತಿ ನನಗೆ ಬೇಕು. ಈಗ ಊರಾಗಿರೋ ಮನಿನೂ ನನ್ನ ಹೆಸರಲ್ಲೇ ಆಗ್ಬೇಕು. ನೋಡು, ಒಂದನ್ನ ಕಿವಿಗೊಟ್ಟು ಕರೆಕ್ಟಾಗಿ ಕೇಳಿಸ್ಕೊ. ಅವ ಅದನಲ್ಲವ ಸೋಡಾ ಬುಡ್ಡಿ ಲಾಯರ್, ಆಕಿ ನನ್ನ ಹೆಂಡತಿ ಗಂಡ, ಅವಂಗ ಕರೆಕ್ಟಾಗಿ ಹೇಳ್ಬಿಡು ನೀನು, ಯಾವುದೇ ಜಾಣತನನೂ ತೋರಿಸ್ಬೇಡ ಅಂತ ಹೇಳಿ. ಪೊಲೀಸರು ಅದು ಇದು ಅಂತ ಹೋದ್ರ ಐದು ಹೆಣ, ಒಂದು ಬಂದೂಕು, ಆರು ಬುಲೆಟ್ಟು. ನಿನ್ನಿಷ್ಟ ಮಾವ. ಏನ್ ಮಾಡ್ಬೇಕು, ಹೆಂಗ್ ಮಾಡ್ಬೇಕು ಮತ್ತೆ ನಾಳೆ ಫೋನ್ ಮಾಡಿ ಹೇಳ್ತೀನಿ. ಬಾಯ್ ಮಾವ, ಬಾಯ್ ಅಕ್ಕ. <laughs>